ಎಲ್ಲ ಒಂದು SSLC ವಿದ್ಯಾರ್ಥಿಗಳಿಗೆ ಇವತ್ತಿನ ಈ ಒಂದು ಸ್ವಾಗತ. ಫೈನಲ್ ಆಗಿ ನಮ್ಮ ರಿಸಲ್ಟ್ ಅನೌನ್ಸ್ ಆಯಿತು. ಈಗ ಬಂದ್ಬಿಟ್ಟು ಕರ್ನಾಟಕ ಎಕ್ಸಾಮಿನೇಷನ್ ರಿಸಲ್ಟ್ 2025. ಈ ವೆಬ್ಸೈಟ್ ಬಂದ್ಬಿಟ್ಟು kresult.nic.in ಅಂತ ಕಮೆಂಟ್ ಬಾಕ್ಸ್ನಲ್ಲಿ ಲಿಂಕ್ ಕೊಟ್ಟಿರ್ತೀನಿ. ಕಮೆಂಟ್ ಬಾಕ್ಸ್ನಲ್ಲಿ ಲಿಂಕ್ ಇರ್ತದೆ. ಡೈರೆಕ್ಟ್ ಅದ್ರ ಮೇಲೆ ಕ್ಲಿಕ್ ಮಾಡಿದ ಮೇಲೆ ಸೊ ಇದೇ ಒಂದು ಪೇಜ್ ಬರ್ತದೆ. ಅಲ್ಲಿ ಕೊಟ್ಟಿರ್ತಾರೆ ನಮಗೆ SSLC 2025 ಪರೀಕ್ಷೆ ಒಂದರ ಫಲಿತಾಂಶ ಪ್ರಕಟಣೆ ಅಂತ. ಸೊ ಅದರ ಮೇಲೆ ಕ್ಲಿಕ್ ಮಾಡಬೇಕು. ಇಲ್ಲಾಂದರೆ ಇದನ್ನೇ ಡೈರೆಕ್ಟ್ ಲಿಂಕ್ ಕೊಟ್ಟಿರ್ತೀನಿ ನಾನು, ಅರ್ಥ ಆಯ್ತಾ? ಸೊ ಅದಾದಮೇಲೆ ನಿಮಗೆ ಎಂಟರ್ ರಿಜಿಸ್ಟರ್ ನಂಬರ್ ಅಂತ ಕೇಳ್ತದೆ. ಇಲ್ಲಿ ಬಂದ್ಬಿಟ್ಟು ನಿಮ್ಮ ಹಾಲ್ ಟಿಕೆಟ್ಲಿರುವ ರಿಜಿಸ್ಟರ್ ನಂಬರ್ನ ಹಾಕಬೇಕು, ಅರ್ಥ ಆಯ್ತಾ? 2025ರಿಂದ ಸ್ಟಾರ್ಟ್ ಆಗ್ತಾದೆ ಅದು, ಅದನ್ನ ಹಾಕಬೇಕು. ಆಮೇಲೆ ನಿಮ್ಮ ಡೇಟ್ ಆಫ್ ಬರ್ತು ಯಾವುದಂದರೆ ಹಾಲ್ ಟಿಕೆಟಲ್ಲಿ ಇರೋ ಡೇಟ್ ಆಫ್ ಬರ್ತ್ ಹಾಕಬೇಕು, ಬೇರೆ ಯಾವ್ದು ಹಾಕೋಬೇಡಿ. ಹಾಲ್ ಟಿಕೆಟಲ್ಲಿ ಇರೋ ಡೇಟ್ ಆಫ್ ಬರ್ತ್ನ ಹಾಕಿ ಆಮೇಲೆ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿ, ನಿಮ್ಮ ರಿಸಲ್ಟ್ ಆದರೆ ಬರ್ತದೆ. ಕೆಲವೊಂದು ಸಲ ಸರ್ವರ್ ಸಮಸ್ಯೆ ಬರ್ತದೆ, ಅರ್ಥ ಆಯ್ತಾ? ಸರ್ವರ್ ಬರ್ತಿರೋದಲ್ಲ, ಒಂದು 5 ನಿಮಿಷ 10 ನಿಮಿಷ ಬಿಟ್ಟು ಟ್ರೈ ಮಾಡಿ, ಅರ್ಥ ಆಯ್ತಾ? ಅವಾಗ ಬರ್ತದೆ, ಅರ್ಥ ಆಯ್ತಾ? ಒಂದು 5 ನಿಮಿಷ ಬಿಟ್ಟು 10 ನಿಮಿಷ ಬಿಟ್ಟು ಟ್ರೈ ಮಾಡಿ ಬರ್ತದೆ. ಮತ್ತು ತಪ್ಪದೆ ನಿಮ್ಮ ರಿಸಲ್ಟ್ ಎಷ್ಟು ಆಯಿತು ಅಂತ ಕಮೆಂಟ್ ಮಾಡಿ, ಅರ್ಥ ಆಯ್ತಾ? ತಪ್ಪದೆ ಕಮೆಂಟ್ ಆದರೆ ಮಾಡಿ. ಸೊ ಮರೀದೆ ಮೇಲೆ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಈ ರೀತಿ ನಾವು ರಿಸಲ್ಟ್ ಚೆಕ್ ಮಾಡೋದು. ಆ ಕಮೆಂಟ್ ಬಾಕ್ಸಲ್ಲಿ ಲಿಂಕ್ ಇರ್ತದೆ, ಡೈರೆಕ್ಟ್ ಲಿಂಕು, ಜಸ್ಟ್ ಕ್ಲಿಕ್ ಮಾಡಿ ರಿಸಲ್ಟ್ ಚೆಕ್ ಮಾಡ್ಕೊಳ್ಳಿ. ಸೊ ತುಂಬ ಜನ ಕೇಳ್ತಾ ಇದ್ದೆ ಗ್ರೇಸ್ ಮಾರ್ಕ್ಸ್ ಬಗ್ಗೆ. ಹೌದು, ಆಚೆ ಕಡೆ ಗ್ರೇಸ್ ಮಾರ್ಕ್ಸ್ ಕೊಟ್ಟಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ನೋಡೋಣ ಯಾರಿಗೆಲ್ಲ ಕೊಟ್ಟಿದ್ದಾರೆ ಏನು ಅಂತ ಅಪ್ಡೇಟ್ ಮುಂದಿನ ಒಂದು ವೀಡಿಯೋದಲ್ಲಿ ಅಪ್ಡೇಟ್ ಕೊಡ್ತೀನಿ, ಅರ್ಥ ಆಯ್ತಾ? ಮತ್ತು ಪಾಸಿಂಗ್ ಮಾರ್ಕ್ಸ್ ತುಂಬ ಜನ ಕೇಳ್ತಾ ಇದ್ರಿ. ಪಾಸಿಂಗ್ ಮಾರ್ಕ್ಸ್ 28 ಮತ್ತು ಫಸ್ಟ್ ಲ್ಯಾಂಗ್ವೇಜ್ 35, ಅರ್ಥ ಆಯ್ತಾ? ಸೊ ಎಲ್ಲರೂ ಕೂಡ ಆಲ್ಮೋಸ್ಟು ಪಾಸ್ ಆಗಿದ್ರೆ ಅಂತ ಅನ್ಕೊಂಡಿದ್ದೀನಿ. ಸೊ ಕಮೆಂಟ್ ಆದರೆ ಮಾಡಿ ಎಷ್ಟು ರಿಸಲ್ಟ್ ಬಂತು ಅಂತ. So thank you so much.